ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮ್ಯಾಥ್ಸ್ ಸರ್. ಅದೇ ರೀತಿ ಲಾಸ್ಟ್ ಕ್ಲಾಸಲ್ಲಿ ಮಾಡಿದಂತೆ ಈ ಕ್ಲಾಸಲ್ಲಿ ಏನು ಮಾಡೋಣ ಅಂತಂದ್ರೆ ಸಂಭವನೀಯ ಪ್ರಶ್ನೆಗಳು ಅಂತೇಳಿ ಪಾರ್ಟ್ 3 ಅಂತ ಮಾಡತ್ತೀನಿ. ಇದರೊಳಗೆ ಕೆಲವು ಪ್ರಶ್ನೆಗಳು ಕೆಲವು ಸ್ಟೂಡೆಂಟ್ಸು ನನಗೆ ಏನು ಮಾಡಿದರು, ವಾಟ್ಸಪ್ ಮುಖಾಂತರ ಕಳಿಸಿದರು, ಸರ್ ಇವುಗಳನ್ನು ಎಷ್ಟು ಶಾರ್ಟ್ಕಟ್ ಆಗುತ್ತೋ ಆ ಶಾರ್ಟ್ಕಟ್ಗಳಲ್ಲಿ ಸಾಲ್ವ್ ಮಾಡಿರಿ ಅಂತೇಳಿ. ಓಕೆ, ಅವುಗಳನ್ನು ಕೂಡಿ ಸ್ವಲ್ಪ ಒಂದು 10+ ಕ್ವಶನ್ಸ್ ತೊಗೊಂಡಿನಿ. ಸೊ ಎಲ್ಲರೂ ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದನ್ನು ನೋಡಿರಿ. ಅದಕ್ಕಿಂತ ಮುಂಚೆ ಇದಕ್ಕಿಂತ ಮುಂಚೆ 2 ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನು ಕೂಡ ನೆಕ್ಸ್ಟ್ ಪರೀಕ್ಷೆಗೆ ಹೋಗುವ ಮುನ್ನ ಒಂದನೇದು ಆಮೇಲೆ ಎರಡನೇದು ಕೂಡ ನೋಡಿಕೊಂಡು ಇದ್ರ ಜೊತೆಗೆ ನೋಡಿಕೊಂಡು ಸರಿಯಾಗಿ ನೋಡ್ಕೊತ ಹೋಗ್ರಿ. ಅದೇ ರೀತಿ ಇವತ್ತಿನ ಎಕ್ಸಾಮ್ಸ್ಗಳಲ್ಲಿ ಬರೆದಂಥ ಹುಡುಗರು ಸ್ಟೂಡೆಂಟ್ಸು ಫೋನ್ ಮಾಡಿದ ಪ್ರಕಾರ ಒಂದನೇ ಶಿಫ್ಟು ಆಲ್ಮೋಸ್ಟು ಈಸಿ ಇತ್ತಂತ. ಸೊ ನಾರ್ಮಲ್ ಎಲ್ಲರೂ ಆಲ್ಮೋಸ್ಟ್ ಬರೆದಿದ್ದಾರೆ. So second, third shift, fourth ಅದೇ ರೀತಿ ಸ್ಟೂಡೆಂಟು ಕಾಲ್ ಮಾಡಿದರು. ತರ್ಡ್ ಫೋರ್ತ್ ಇನ್ನು ಮುಗಿದ ಮೇಲೆ ಮಾಡ್ತಾರೆ ಹುಡುಗರು. ಸೊ ಅವುಗಳನ್ನು ಕೂಡ ಕೇಳಿಕೊಂಡು ನಿಮಗೆ ತಿಳಿಸ್ತೀನಿ. ಓಕೆ, ಈಗ ಈ ಪಾರ್ಟಲ್ಲಿ ಯಾವ ರೀತಿ ಕ್ವಶನ್ಸ್ ಅದಾವಂತ ನೋಡ್ಕೊತ ಹೋಗೋಣ. ಎಸ್, ಅದೇ ರೀತಿ ಸಬ್ಸ್ಕ್ರೈಬ್ಸ್ ಅಂತ ಹೇಳಿದ್ರು ಎಲ್ಲರೂ ತೊಗೊಂಡಿರಿ. ಅದೇ ರೀತಿ ಯಾರು ತೊಗೊಂಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಅದೇ ರೀತಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿರಿ. ವಿಡಿಯೋಸ್ ಅಪ್ಲೋಡ್ ಆದ ನಂತರ ನಿಮ್ಗೆ ನೋಟಿಫಿಕೇಷನ್ ಅಂತೂ ಬಂದೇ ಬರುತ್ತೆ. ಅದೇ ರೀತಿ ವಿಡಿಯೋ ಕೂಡ ಶೇರ್ ಮಾಡಿರಿ, ಒಂದು ಲೈಕ್ ಮಾಡಿರಿ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿರಿ. Okay, done. ಈಗ ಫಸ್ಟ್ ಕ್ವಶನ್ ನೋಡಿರಿ, ಏನದ? ಮ ಸಾ ಅ ಅಂತಂದಾರೆ. ಯಾವುದ್ರದ್ದು? 2/3, 8 ಡಿವೈಡೆಡ್ ಬೈ 9, ಅದೇ ರೀತಿ 10 ಡಿವೈಡೆಡ್ ಬೈ 27, ಇನ್ನೊಂದು 81 ಡಿವೈಡೆಡ್ ಸಾರಿ 16 ಡಿವೈಡೆಡ್ ಬೈ 81. ಈ ರೀತಿ ಕ್ವಶನ್ ಅದ. ಈ ರೀತಿ ಕ್ವಶನ್ ಇದ್ದಾಗ ಮ ಸ ಅ ಇದು ಭಿನ್ನರಾಶಿಗಳಲ್ಲಿ ಇದ್ದಾಗ ಭಿನ್ನರಾಶಿಗಳ ಮ ಸ ಅ ಅಂದಾಗ ಫಾರ್ಮುಲಾ ಏನೈತೆ ಅಂದ್ರೆ ಭಿನ್ನರಾಶಿಗಳ ಮ ಸ ಅಂದಾಗ ಈ ಮೇಲಿನ ಸಂಖ್ಯೆಗಳದ್ದು ಏನು ತೆಗಿಬೇಕು ರೀ? ಮ ಸ ಅ ತೆಗಿಬೇಕು. ಆಮೇಲೆ ಕೆಳಗಡೆ ಇರುವಂತಹ ಎಲ್ಲ ಛೇದಗಳನ್ನು, ಛೇದಗಳು ಅಂಶಗಳು ಈ ರೀತಿ ಅದಾವಲ್ಲ, ಕೆಳಗೆ ಇರುವಂತಹ ಸಂಖ್ಯೆಗಳದ್ದು ಏನು ಮಾಡಬೇಕು? LCM ತೆಗಿಬೇಕು. ಅಂತಂದ್ರೆ ಕ್ವಶನ್ ಒಳಗೆ ಯಾವುದನ್ನು ಕೇಳಿರ್ತಾರಲ್ಲ ಅದನ್ನು ಮೇಲ್ಗಡೆ ಇರುವಂತಹ ಸಂಖ್ಯೆಗಳನ್ನು ಅದನ್ನು ತೆಗಿಬೇಕು. ಓಕೆ, ಉಳಿದಂಥದ್ದನ್ನ ಕೆಳಗಡೆ ಸಂಖ್ಯೆ ತೆಗಿಬೇಕು. ಇಲ್ಲಿ 2, 8, 10 ಮತ್ತು 6ರ ಮ ಸ ಅ ಎಷ್ಟಾಗತ್ತೆ ರೀ? 2 ಆಗುತ್ತೆ. ಓಕೆ, ಅದೇ ರೀತಿ ಕೆಳಗಡೆ ಇರುವಂತಹ 3 ಮತ್ತು 9, 27 ಇವುಗಳಲ್ಲಿ ಇವೆಲ್ಲ ಸಂಖ್ಯೆಗಳು ಮೂರರ ಮಗ್ಗಿಲಿ ಅದ ಅಂತಂದ್ರೆ ಹೈಯೆಸ್ಟ್ ನಂಬರ್ ಯಾವುದು? 81. ಅಂತಂದ್ರೆ 81 ಏನಾಗುತ್ತೆ ನಮ್ಮದು? LCM ಆಗುತ್ತೆ. ಓಕೆ, ಈಗ ಬರೆಯುವಂತಹ ಮೆಥಡ್ ಏನದ?
HCF divided by LCM ಅಂತ ಬರಿಬೇಕು. HCF ಎಷ್ಟು ಬಂದದ? 2 ಬಂದದ. LCM ಎಷ್ಟು ಬಂದದ? 81 ಅದ. ಇದು ನಮ್ಮದು ಫೈನಲ್ ಆನ್ಸರ್. ಓಕೆ, ಈ ರೀತಿ ಬರಿಬೇಕು. Option number 2/81. Option number 3 ನೋಡಿರಿ. ಆಪ್ಷನ್ ನಂಬರ್ 3 ಭಿನ್ನರಾಶಿಗಳ ಲಸ ಮಸಗಳು, ಆಮೇಲೆ ಡೆಸಿಮಲಲ್ಲಿ ಇರುವಂತಹ ಸಂಖ್ಯೆಗಳದು ಈ ರೀತಿ ಕ್ವಶನ್ ಬಂದೇ ಬರ್ತವೆ. ಈಗ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ಶಿಫ್ಟಿಗೆ 100% ಬಂದೇ ಬರ್ತವೆ. Okay, important. Next second question ನೋಡ್ರಿ, ಏನದ? 230 ಮೀಟರ್ ಉದ್ದದ ರೈಲು 750 ಮೀಟರ್ ಉದ್ದದ ಪ್ಲ್ಯಾಟ್ಫಾರ್ಮನ್ನು ದಾಟಬೇಕು. ರೈಲು 72 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಓಡುತ್ತಿದ್ದರೆ ಅದು ತೆಗೆದುಕೊಳ್ಳುವ ಸಮಯ ಎಷ್ಟು ಅಂತ ಕೇಳ್ಯಾರ. ಈಗ ರೈಲಿನ ಜೊತೆಗೆ ಪ್ಲಾಟ್ಫಾರ್ಮ್ನ ಲೆಂತ್ ಕೊಟ್ಟಾಗ L1 ಅದು, ಇದು L1 ಆಗುತ್ತಾ, ಇದು L2 ಆಗುತ್ತೆ. ಅಂತಂದ್ರೆ L1 plus L2 ಅಂದರೆ ಎರಡು ಲೆಂತ್ಗಳನ್ನು ಕೂಡಿಸ್ಬೇಕು. ಅಂತಂದ್ರೆ ಡಿಸ್ಟೆನ್ಸ್ ಅಂದಾಗ ಲೆಂತ್ ಎರಡು ಒಂದೇ ಅಂತಂದ್ರೆ ಎಷ್ಟು ಬಂತು? 230 230 plus 750, total ಎಷ್ಟಾಯಿತು? 980 ಆಯಿತು. ಏನಿದು ಡಿಸ್ಟೆನ್ಸ್ ಆಯಿತು. ಅದೇ ರೀತಿ ಸ್ಪೀಡ್ ನೋಡಿರಿ. ಸ್ಪೀಡ ಇಲ್ಲಿ ಒಂದು ವಿಚಾರ ಮಾಡಿರಿ, ಈ ಕೊಟ್ಟಂತಹ ಡಿಸ್ಟೆನ್ಸು ಮೀಟರ್ ಒಳಗದ, ನಮ್ಮದು ಸ್ಪೀಡು ಕಿಲೋಮೀಟ್ರ್ ಪರ್ ಅವರ್ ಅದ. ಇದನ್ನು ನಾನು ಮೀಟ್ರ್ ಪರ್ ಸೆಕೆಂಡಿಗೆ ಮಾಡ್ಕೋಬೇಕು. 72 ಇಂಟು ಇದನ್ನು ಮೀಟರ್ ಪರ್ ಸೆಕೆಂಡಿಗೆ ಮಾಡ್ಕೋಬೇಕಂತಂದ್ರೆ 5/18 ಇಂಟು ಮಾಡ್ಬೇಕು. 18 ಒಂದಲೇ 18, 4 ನಾಲ್ಕೈದಲೇ ಎಷ್ಟು? 20. ಏನಿದು? 20 metre per second, 20 metre per second. ಇದೇನು ಸ್ಪೀಡ್ ಮೀಟ್ರ್ ಪರ್ ಸೆಕೆಂಡ್ದಾಗ ಬಂತು. ಇನ್ನು ನಾವು ಟೈಮನ್ನು ಕಂಡುಹಿಡಿಬೇಕು. ಯಾವ ರೀತಿ ಟೈಮನ್ನು ಕಂಡುಹಿಡಿದಿತ್ತು ನೋಡಿರಿ. ಈಗ ಅದು 980 ಬಂತು. ಓಕೆ, ಟೈಮ್ ಸಿಕ್ತಲ್ಲ, 20 ಮೀಟರ್ ಪರ್ ಸೆಕೆಂಡ್ ಸಿಕ್ತಲ್ಲ. ಅವ್ರು ಕೇಳಿದ್ದೇನು? ಹಾಂ, ತೆಗೆದುಕೊಳ್ಳುವ ಸಮಯ ಅಂತಂದಾಗ ಓಕೆ, ಈಗ 980 ಡಿಸ್ಟೆನ್ಸ್ ಸಿಕ್ತು, 20 ಸ್ಪೀಡ್ ಸಿಕ್ತು. ಈಗ ಟೈಮ್ ಕಂಡುಹಿಡಿರಿ. Time t equal to distance divided by ಏನು ಸ್ಪೀಡು. ಈ ಝೀರೋ ಈ ಝೀರೋ ಹೋಯಿತು, 2 ಒಂದಲೇ 2 ನಾಲ್ಕಲೇ 8, 2 ಒಂಬತ್ತಲೇ 18 ಅಂತಂದ್ರೆ 49 seconds. ಅದು ತೆಗೆದುಕೊಳ್ಳುವ ಸಮಯ ಎಷ್ಟು? 49 ಸೆಕೆಂಡುಗಳು. ಯಾಕೆ ಹೇಳತ್ತೀನಿ ಅಂತಂದ್ರೆ ಕೆಲವೊಂದು ಡಾಟಾಸು ನೀವು ಕನ್ವರ್ಷನ್ ಮಾಡಬೇಕಾಗತ್ತೆ. ಇಲ್ಲಿ ಮೀಟರ್ ಒಳಗಿತ್ತಂದ್ರೆ ಇದನ್ನು ಕೂಡ ಸೆಕೆಂಡ್ಗಳಲ್ಲಿ ಮಾಡ್ಕೋಬೇಕು, ಮೀಟರ್ ಪರ್ ಸೆಕೆಂಡ್ಗಳಲ್ಲಿ ಮಾಡ್ಕೋಬೇಕಾಗತ್ತೆ. ಓಕೆ, ಡಾಟಾಸ್ ಕೊಟ್ಟಂಥದ್ದನ್ನು ನೀವು ಕನ್ವರ್ಷನ್ ಮಾಡಿಕೊಂಡು ಸೊಲ್ಯೂಷನ್ ಮಾಡಬೇಕಾಗುತ್ತೆ. ಆನ್ಸರ್ ಯಾವ್ದು ಬಂತು ರೀ? 49 seconds, option number A. Okay, next question ನೋಡಿರಿ, ಥರ್ಡ್ ಒನ್. ಎಸ್, ಇದು ಇಂಪಾರ್ಟೆಂಟ್, ಯಾಕಂದರೆ CGL CHSLಗೂ ಕ್ವಶನ್ಗಳು ಈ ಥರ ಬರ್ತವೆ. How many positive factors of 40 are there ಅಂತಂದ್ರೆ ಈ 40ರಲ್ಲಿ ಎಷ್ಟು ಪಾಸಿಟಿವ್ ಫ್ಯಾಕ್ಟರ್ಸ್ ಅದಾವ ಅಂಥೇಳಿ. ಈ ಹಿಂಗೆ ಕೇಳಿದಾಗ ಏನು ಮಾಡಬೇಕು? ಈ 40 ಅಂತನ್ನ ನಾವು ಡಿವೈಡ್ ಮಾಡ್ಕೊ, ಎಷ್ಟರಲ್ಲಿ ಹೋಗುತ್ತಲ್ಲ ಎರಡರಲ್ಲೇ, ಅಲ್ಲಿಂದ ಪೂರ್ಣವಾಗಿ ಹೊಡಿಬೇಕು. ಎರಡು ಇಪ್ಪತ್ತಲೇ, ನೆಕ್ಸ್ಟು ಎರಡರಲ್ಲೇ, ಎರಡು ಹತ್ತಲೇ ಬಂತು, ನೆಕ್ಸ್ಟು ಎರಡು ಐದಲೇ, ನೆಕ್ಸ್ಟು ಐದರಲ್ಲೇ. ಈಗ 40ನ್ನು ನಾವು ಯಾವ ರೀತಿ ಬರ್ದೀವಂತಂದ್ರೆ 2 to the power of 3 into 5 to the power of 1 ಅಂತಂದಾಗ ಇನ್ನು ನಾವು ಕ್ಯಾಲ್ಕುಲೇಷನ್ ಮಾಡ್ಬೇಕು. ಏನು ಟೋಟಲ್ ಪಾಸಿಟಿವ್ ಫ್ಯಾಕ್ಟರ್ಸ್ ಅಂತಂದಾಗ ಈಗ ಎರಡುಗಳು ಎಷ್ಟು ಅದಾವ? ಮೂರು ಅದಾವ, ಹೌದಾ? ಅಂತಂದ್ರೆ 3 ಇಂಟು 1 ಅಂತ ಬರಿಬೇಕು. ಅದೇ ರೀತಿ ಇಲ್ಲಿ ಐದುಗಳು ಎಷ್ಟು ಅದಾವ? ಒಂದು ಅದ, 1 ಇಂಟು 1. ಇಲ್ಲಿ ಎಷ್ಟು ಡಾಟಾ ಅದಾವಲ್ಲ ಅವನು ಕನ್ಸಿಡರ್ ಮಾಡಿ. ಈ ಎರಡುಗಳು ಮೂರು ಅದಾವ ಅಂದ್ರೆ ಇಲ್ಲಿ ಮೂರು, ಇಲ್ಲಿ ಮೇಲೆ ಪವರ್ ಎಷ್ಟು ಅದಾವಲ್ಲ ಅವನು ಇಲ್ಲಿ ಇಂಟು ಮಾಡೀನಿ, ಇಂಟು ಅಂತೂ ಒಂದು ಇರದೇ ಇರುತ್ತೆ. ಓಕೆ, ಈಗ ಏನು ಬರುತ್ತೆ ನೋಡಿರಿ, ಮೂರು ಒಂದಲೇ ಮೂರು ಇಂಟು ಎರಡು, ಮೂರೆರಡಲೇ ಎಷ್ಟು? 6. ಟೋಟಲ್ ಈ 40ರಲ್ಲಿ ಪಾಸಿಟಿವ್ ಫ್ಯಾಕ್ಟರ್ಸ್ ಎಷ್ಟು ಅದಾವ ಅಂತಂದ್ರೆ 6 ಅದಾವ್ರಿ. ಯಾವಾಗಲೂ ಈ ಕ್ವಶನ್, ಈ ಥರ ಕ್ವಶನ್ಸ್ ಬರೋ ಚಾನ್ಸಸ್ ಅದಾವ. ಹಿಂಗೆ ಬಂತಂದ್ರೆ ಈ ರೀತಿ ಮಾಡಬೇಕು. ಓಕೆ, ಕೆಲವೊಂದು ಕ್ವಶನು ಮಾಡ್ರೇಟಾಗಿ ಬರತ್ತವ, ಸೊ ಏನು ಟೆನ್ಷನ್ ತೊಗೋಬೇಡ್ರಿ. ನಿಮ್ಮದು ಕ್ವಶನ್ನು ಸೆಟ್ಟು ಯಾವ ರೀತಿ ಇರ್ತದೆ ಅಂತೇಳಿ ಲಾಸ್ಟಿಗೆ ನಿಮ್ಗೆ ನಾರ್ಮಲೈಸ್ ಮಾರ್ಕ್ಸ್ ಅಂತೂ ಬರ್ತಾವೆ. ಸೊ ಟೆನ್ಷನ್ ಅಂತೂ ತೊಗೊಳಕ್ಕೆ ಹೋಗ್ಬೇಡ್ರಿ. ಓಕೆ, ಎಸ್, ಇದ್ರ ಫ್ಯಾಕ್ಟರ್ಸ್ ಎಷ್ಟು ಬಂತು? 6 ಬಂತು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಫೋರ್ತ್ ಒನ್. ಹಾಂ, CI ಚಕ್ರಬಡ್ಡಿ ಮತ್ತು ಸರಳ ಬಡ್ಡಿ, simple interest and compound interest ನಡುವಿನ ವ್ಯತ್ಯಾಸವು ವಾರ್ಷಿಕ ಶೇಕಡ 30ರ ದರದಲ್ಲಿ 2 ವರ್ಷಗಳವರೆಗೆ 5,400 ರೂಪಾಯಿ ಆದರೆ ಮೊತ್ತ ಎಷ್ಟು? ಅದ್ರದ್ದು ಮೊತ್ತ ಎಷ್ಟು ಅಂತ ಕೇಳ್ಯಾರ. ಇಲ್ಲ ನೋಡ್ರಿ, 2 ವರ್ಷಕ್ಕೆ ಕೇಳ್ಯಾರಲ್ಲ. ಓಕೆ, ಚಕ್ರಬಡ್ಡಿ ಮೈನಸ್ ಸರಳ ಬಡ್ಡಿಗಳ ನಡುವೆ ವ್ಯತ್ಯಾಸ ಅಂತಂದ್ರೆ P into R square ಆರ್ ಸ್ಕ್ವೇರ್ ಅದಕ್ಕೆ ಹೇಳ್ರಿ, 2 ವರ್ಷಕ್ಕದ, ಅದಕ್ಕೆ ಆರ್ ಸ್ಕ್ವೇರ್. ಕೆಳಗಡೆನೂ 100, ಇದು ಸ್ಕ್ವೇರ್. ಓಕೆ, ಆರ್ ಅಂದ್ರೆ ಎಷ್ಟು ಅದ ಇಲ್ಲಿ? 30 ಅದ. 30 ಸ್ಕ್ವೇರ್ ಅಂತಂದ್ರೆ ಎಷ್ಟಾಗುತ್ತೆ? 30 ಸ್ಕ್ವೇರ್ ಅಂತಂದ್ರೆ 900 ಆಗುತ್ತೆ. ಓಕೆ, ಹಾಂ, ಇಲ್ಲಿ ಬರೀತೀನಿ ಅದನ್ನು. ಏನು ಇಲ್ಲಿ ವ್ಯತ್ಯಾಸ ಎಷ್ಟದ ಎರಡರದು? 5400. Okay, 5400 equal to P into 30 square divided by 100. ಈ ರೀತಿ ಬರ್ತೀನಿ ನಾನು. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಬೇಕು. ಈ 100 ಸ್ಕ್ವೇರ್ ಅದಲ್ಲ, ನಾ ಡೈರೆಕ್ಟ್ ಬರಿತೀನಿ, 100 ಸ್ಕ್ವೇರನ್ನು ಕೆಳಗಡೆ ಬರಿತೀನಿ. ನೆಕ್ಸ್ಟ್ ನೋಡ್ರಿ ಏನು ಬರಿತೀನಿ, 5400 equal to P into 30 square ಅಂದ್ರೆ 900 ಡಿವೈಡೆಡ್ ಬೈ 10,000. ಈಗ ಈ 4 ಸೊನ್ನೆಗಳನ್ನು ತೆಗೆದುಬಿಡ್ತೀನಿ. ಓಕೆ, ತೆಗಿಬೋದಲ್ಲ, 2 0 2 0. ಓಕೆ, ಈಗ ತೆಗೆದ ನಂತರ ಈ 5400 ಅದಲ್ಲ, ಪಿ ಈಕ್ವಲ್ ಟು ಎಷ್ಟಾಗುತ್ತೆ ರೀ? ಇದು 9 ಇದ್ದದ್ದು ಈ ಕಡೆ ಹೋಯ್ತಂದ್ರೆ 600 ಆಯಿತು. ಓಕೆ, ಈ 100ನ್ನು ಇಟ್ಕೊಳಲ್ಲ, 2 0 ತೆಗೆದ್ರೆ ಈ 100ನ್ನು ಈ ಕಡೆ ಕಳಿಸ್ರಿ. P equal to 5400 into 100 divided by, ಇದು ಕ್ಯಾನ್ಸಲ್ ಆಗಲ್ಲ. ಓಕೆ, ಈ 9 ಈ ಕಡೆ ಬಂತು, 9 ಒಂದಲೇ 9 6ಲೆ 54 ಅಂದ್ರೆ ಎಷ್ಟು ಬಂತು? 6ರ ಮುಂದೆ 4 0 ಅಂದ್ರೆ 60,000 ಬಂತು ನೋಡ್ರಿ. ಓಕೆ, ಅಂಡರ್ಸ್ಟ್ಯಾಂಡ್ ಆಯಿತು. ಇದು ಹೋಗಲ್ಲ, ಈ ಕಡೆ ಹೋದ್ರೆ ಮಲ್ಟಿಪ್ಲಿಕೇಶನ್ ಆಗುತ್ತಲ್ಲ, ಸೊ ಅದು ಮಿಸ್ಟೇಕ್ ಆಯಿತು. ಓಕೆ, ಎಷ್ಟು ಬಂತು? 60,000 ನೋಡಿರಿ. Option number A, option number A ನೋಡಿರಿ. ಓಕೆ, ಈ ರೀತಿ ಕ್ವಶನ್ಸು ಬಂದೇ ಬರ್ತಾವೆ. ಯಾವುದಾದ್ರೂ ಒಂದು ಶಿಫ್ಟಿಗಾರು 100% ಬರಲೇಬೇಕು. ವ್ಯತ್ಯಾಸದ ಮೇಲೆ ಲಾಸ್ಟ್ ಟೈಮು ಕೇಳ್ಯಾರ, ಆ ಸೈಡ್ 2022 ಒಳಗೂ ಕೇಳ್ಯಾರ, 23 ಒಳಗೂ ಕೇಳ್ಯಾರ, ಈ ಸಲಿನೂ ಕೇಳಲೇಬೇಕು. ಓಕೆ, ಎಸ್, ನೆಕ್ಸ್ಟ್ ಕ್ವಶನ್ ನೋಡಿರಿ, ಫಿಫ್ತ್ ಒನ್. ಒಂದು ವಸ್ತುವಿನ ಬೆಲೆಯು ಅದರ ಮಾರಾಟದ ಬೆಲೆಯ 80ರಷ್ಟು ಆಗಿದ್ದರೆ, ಶೇಕಡ 80ರಷ್ಟು ಆಗಿದ್ದರೆ ಲಾಭದ ಶೇಕಡ ಎಷ್ಟು ಅಂತ ಕೇಳ್ಯಾರ. ಅಂತಂದ್ರೆ ಕಾಸ್ಟ್ ಪ್ರೈಸ್ ಅದಲ್ಲ, ಅದರ ಮಾರಿದ ಬೆಲೆಯ ಶೇಕಡ 80ರಷ್ಟು ಅಂತಂದಂಗೆ 80 ಡಿವೈಡೆಡ್ ಬೈ 100 ಆಯಿತು. ಓಕೆ, ಈ 0 ಈ 0 4 ಸಾರಿ 2, ಹಾಂ ನಾಲ್ಕರಲ್ಲಿ ಹೊಡ್ರಿ, ಎರಡು ನಾಲ್ಕಲೆ ಎರಡು ಐದರಲ್ಲಿ ಹೊಡ್ರಿ. ಓಕೆ, ಈ ಏನು ಸೆಲ್ಲಿಂಗ್ ಪ್ರೈಸ್ ಈ ಕಡೆ ಬರಲಿ, ಏನಾಯಿತು? Cost price divided by selling price equal to 4/5 ಆಯಿತು.
ಇದಕ್ಕಿಂತ ಇದು ಎಷ್ಟು ಹೆಚ್ಚಾಗ್ಯದ? ಒಂದು ಹೆಚ್ಚಾಗ್ಯದ ಅಂತಂದ್ರೆ ಎಷ್ಟಕ್ಕೆ ಹೆಚ್ಚಾಗ್ಯದ? ನಾಲ್ಕಕ್ಕೆ 4/5 ಅದನ. ಇದಕ್ಕಿಂತ ಇದು ಎಷ್ಟು ಹೆಚ್ಚಾಗಿದೆ? ಒಂದು ಹೆಚ್ಚಾಗ್ಯದ, ಅದಕ್ಕಿಂತ ಹೆಚ್ಚಾಗೈತೆ ಮಾರಿದ ಬೆಲೆ. ಓಕೆ, ಅಂದ್ರೆ ನಾಲ್ಕಕ್ಕೆ ಒಂದು ಹೆಚ್ಚಾಗೈತೆ ಅಂತಂದ್ರೆ ನೂರಕ್ಕಂದ್ರೆ ಎಷ್ಟು? ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದಲೆ ಅಂತಂದ್ರೆ 25% ಏನು ಲಾಭ, 25% ಅವರಿಗೆ ಲಾಭ ಆಗ್ಯದ. ಓಕೆ, ನೋಡಿರಿ ಕ್ವಶನ್ ಯಾವ ಥರ ಸಿಂಗಲ್ ಒಂದೇ ಒಂದು ಲೈನ್ ಒಳಗಿದ್ರೂ ಇಷ್ಟು ಮಾಡಬೇಕಾಗತ್ತೆ. ಆದರೆ ನೀವು ಶಾರ್ಟ್ಕಟಾಗಿ ಮಾಡ್ಬೇಕು, ಯಾಕಂತಂದ್ರೆ ಡೈರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿದ್ಮೇಲೆ ಇದು ಒಂದೇ ಡಿಫ್ರೆನ್ಸ್ ಅದ ಅಂದ್ರೆ ಅದನ್ನು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ಬೇಕು. ಬರ್ತದೆ ಬಾ ಅಂತೇಳಿ ಸುದ್ದ ಎಲ್ಲ ಬಿಡ್ಸೋಕೊತ್ತ ಅಲ್ಲಿ ಹೆಂಗೆ ಬಿಡಿಸಿರಿ ಏನು ಬಿಡಿಸಿರಿ ಕೆಳಗೆ ನೀವು ಶಾರ್ಟ್ಕಟ್ ಮೆಥಡ್ ಯೂಸ್ ಮಾಡಿಕೊಂಡು ಜಲ್ದಿ ಬಿಡಿಸ್ಕೊಂಡ್ರೆ ಟೈಮ್ ಕವರ್ ಆಗುತ್ತೆ. ಕೆಲವು ಸ್ಟೂಡೆಂಟಿಗೆ ಟೈಮ್ ಸರ್ ಮ್ಯಾನೇಜ್ ಆಗವಲ್ಲ ಸರ್ ಹೆಂಗು ಏನು, ನೀವು ಒಂದೇ ಕ್ವಶನ್ ಹಿಡ್ಕೊಂಡು ಕೂಡಬಾರ್ದು. Okay, yes, next A is to B equal to 5:6, B is to C equal to 12:13, C is to D equal to 39:54 ಆಗಿದ್ದರೆ ಎ is to D ಅನುಪಾತ ಏನು? ಬರಿತೀನಿ. A is to B, B is to C, ಇನ್ನೊಂದು ಬೇರೆ ಟೈಪ್ ಹೇಳ್ತೀನಿ ಅಷ್ಟೇ, C is to D equal to ಏನೇನದ value 5:6, next 12:13, ಆಮೇಲೆ 39:54 ಈ ರೀತಿ ಅದಾವೆ. ಇಲ್ಲಿ ನೋಡಿ ಬಿ, ಇದು ಬಿ ಕ್ಯಾನ್ಸಲ್ ಆಯಿತು, ಸಿ ಸಿ ಕ್ಯಾನ್ಸಲ್ ಆಯಿತು, ನಮಗೇನು ಉಳೀತು? ಎ ಮತ್ತು ಡಿ ಎಷ್ಟು ಉಳಿತ? ಅವ್ರು ಕೇಳಿದ್ದೇನು ಎ ಮತ್ತು ಡಿ ಎಷ್ಟು ಕೇಳ್ಯಾರ. ಓಕೆ, ಈಗ ಎಲ್ಲೆಲ್ಲಿ ಇದ್ರಾಗ ಇದ್ರಾಗ ಎಲ್ಲೆಲ್ಲಿ ಕಾಮನಾಗಿ ಡಿವೈಡ್ ಆಗ್ತಲ್ಲ ಎರಡೆರಡೆ ಹೊಡಿಬೇಕು ಅಂತಂದ್ರೆ ಎರಡೆರಡು ಅಂದರೆ ಹೆಂಗೆ? ಇಲ್ಲಿ ನೋಡಿರಿ, ಇದ್ರೊಳಗೆ ಆರು ಒಂದಲೇ ಹೋಗುತ್ತೆ, ಇಲ್ಲಿ ಆರು ಎರಡಲೇ ಹೋಗುತ್ತೆ. ಓಕೆ, ಇದು ಮುಗೀತು ನಮ್ದು. ನೆಕ್ಸ್ಟ್ 13 ಒಂದಲೇ 13 ಮೂರಲೇ ಹೋಯಿತು. ನೆಕ್ಸ್ಟ್ ಎರಡು ಒಂದಲೇ ಎರಡು 27ಲೇ. ಓಕೆ, ಉಳ್ದದ್ದೆಷ್ಟು? ಉಳ್ದದ್ದೆಷ್ಟೀಗ? ನೆಕ್ಸ್ಟ್ ಎಲ್ಲೆಲ್ಲಿ ಉಳ್ದದ? 13 ಮೂರಲೆ 39 ಆಯಿತು. ಎಸ್, ಇಲ್ಲಿ ಮೂರು ಒಂದಲೇ ಮೂರು ಒಂಬತ್ತಲೆ, ಇನ್ನು ಎಲ್ಲಿ ಹೋಗಂಗಿಲ್ಲಲ್ಲ. ಇಲ್ಲಿ ಉಳ್ದದ್ದೆಷ್ಟು? ಓನ್ಲಿ 5 ಅದ ಅಂತಂದ್ರೆ 5 ಅದ, ಇಲ್ಲಿ ಬರಿತೀನಿ. ಓಕೆ, ಇಲ್ಲಿ ಓನ್ಲಿ ಎಷ್ಟು ಉಳ್ದದ? 5 ಅದ. ಆಮೇಲೆ ಇಲ್ಲಿ 9 ಅದ ಅಂತಂದ್ರೆ 5:9 ಅಂತೇಳಿ ಆನ್ಸರ್ ಇದು. ಇದೊಂದು ಇನ್ನೊಂದು ಮೆಥಡ್, ಇದು ಈಸಿ ಮೆಥಡ್. ಅದು ಇದು ಮಲ್ಟಿಪ್ಲಿಕೇಶನ್ ಮಾಡಿಕೊಂಡು ಯಾವ ಖಾಲಿ ಅದಲ್ಲ ಅದ್ರ ಮುಂದ್ಗಡೆ ಹಿಂದಿನ ಸಂಖ್ಯೆ ಬರ್ಕೊಂಡು ಅದು ಸುಮ್ಮನೆ ಲೆಂದಿ ಆಗುತ್ತೆ. ಇದು ಅದಕ್ಕಿಂತ ಶಾರ್ಟ್ಕಟ್ಟು. ಓಕೆ, ಆನ್ಸರ್ ಯಾವ್ದು ಬಂತು? 5:9 ಅಂತೇಳಿ ಇದು ಆನ್ಸರ್. ಓಕೆ, ಒಂದು ಸಲ ಕನ್ಫ್ಯೂಷನ್ ರಿವಿಷನ್ ಮಾಡ್ಕೊಂಡು ನೋಡ್ಕೊತ ಹೋಗ್ರಿ. Okay okay, next ಸೆವೆಂತ್ ಒನ್, 420 ಮೀಟರ್ ಉದ್ದದ ರೈಲು 110 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಓಡುತ್ತಿದೆ. ಯಾವ ಸಮಯದಲ್ಲಿ ಅದು ಮತ್ತೊಂದು ಇನ್ನೊಂದು ಸ್ವಲ್ಪ 200 ಮೀಟರ್ ಉದ್ದದ ರೈಲು ಅದೇ ಸಮಯದಲ್ಲಿ 38 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಹಾದು ಹೋಗುತ್ತದೆ ಅಂತ ಕೇಳೋಣ. ಟೈಮಿಂಗ್ ಕೇಳೋಣ. ಈ ರೀತಿ ಕೇಳಿದಾಗ ಫಸ್ಟಿಗೆ ಡಿಸ್ಟೆನ್ಸ್ ಅಂತೂ ಕೊಟ್ಟಾನ, ಎರಡು ಅದಾವ, ಅವುಗಳ ಡಿಸ್ಟೆನ್ಸ್ ತೊಗೊಂಬಿಟ್ರಿ. ಏನೇನದ, ಒಂದು 420 ಅದ, ಆಮೇಲೆ ಒಂದು 200 ಅದ, ಟೋಟಲ್ 620. ಓಕೆ, ಡಿಸ್ಟೆನ್ಸ್ ಆಯಿತು. ಈಗ ಸ್ಪೀಡ್ ನೋಡಿರಿ, ಸ್ಪೀಡು ಒಂದೇ ದಿಕ್ಕಿಗೆ ಹೊಂಟವ ಎರಡು. ಓಕೆ, ಅದೇ ಸೇಮ್ ಅಂತಂದ್ರೆ ಒಂದೇ ದಿಕ್ಕಿಗೆ ಹೋದರೆ ಸ್ಪೀಡ್ಗಳನ್ನು ಮೈನಸ್ ಮಾಡಬೇಕು. 110 ಮೈನಸ್ 38 ಅಂತಂದರೆ ಎಷ್ಟಾಯಿತು? 72 ಕಿಲೋಮೀಟ್ರ್ ಪರ್ ಅವರ್ ಅದ. ಇದು ಮೀಟ್ರ್ದಾಗ ಅದ. ಇದನ್ನು ನಾ ಏನು ಮಾಡ್ಕೋಬೇಕು? ಮೀಟ್ರ್ ಪರ್ ಸೆಕೆಂಡಲ್ಲಿ ಮಾಡ್ಬೇಕು. ಅಂದರೆ ಇಂಟು 5/18, 18 ಒಂದ್ಲೆ 18 ನಾಲ್ಕಲೆ ಅಂತಂದರೆ ಎಷ್ಟು ಉಳೀತು ಸ್ಪೀಡು? 20 ಮೀಟರ್ ಪರ್ ಸೆಕೆಂಡ್ ಬಂತು. ಇದು ಮೀಟರ್. ಓಕೆ, ಈಗ ನಾವು ಏನು ನೆಕ್ಸ್ಟ್ ಟೈಮನ್ನು ಕಂಡುಹಿಡಿಬೋದು. ಓಕೆ, ಇಲ್ಲಿ 620 ಅದ, ಇಲ್ಲಿ 20 ಅದ. ಸಮಯ time equal to distance, total distance divided by time taken. ಇದು ಹೋಯಿತು. 6 ಮೂರಲೆ 6 ಒಂದ್ಲೆ, ಸಾರಿ 2 2 ಮೂರಲೆ 2 ಮೂರಲೆ 6 2 ಒಂದ್ಲೆ, ಅಂದರೆ 31 ಸೆಕೆಂಡ್ಸ್ ಅದು ಟೈಮನ್ನು ತಗೊಳತ್ತೆ. ಎಷ್ಟು? 31 ಸೆಕೆಂಡುಗಳು. Option number D last one. ನೋಡಿರಿ ಎಷ್ಟು ಸಿಂಪ್ಲಿಫಿಕೇಷನ್ ಮಾಡಬೇಕಲ್ಲ ಅಷ್ಟು ಕಡಿಮೆ ಸ್ಟೆಪ್ ಒಳಗೆ ಮಾಡ್ತಿದ್ದೀನಿ ಅಷ್ಟೇ. ಇವೆಲ್ಲ ಡೈರೆಕ್ಟ್ ಮಾಡ್ಕೋಬೇಕು ಇವನ್ನೆಲ್ಲ, ನಾನು ನಿಮಗೆ ಗೊತ್ತಾಗಲಿ ಅಂತ ಬರೀತಿದ್ದೀನಿ ಅಷ್ಟೇ. ಓಕೆ, ಇದು ಕೂಡ ಬರೆಯೋ ಅವಶ್ಯಕತೆ ಇಲ್ಲ. Total distance 620 minus 172, 20 ಅದ, 625 ಡೈರೆಕ್ಟ್ ಮಾಡಿ ಒಂದೇ step. Okay, next eighth one, 25%, 20%, 10% ಅನುಕ್ರಮ ರಿಯಾಯಿತಿಯು ಯಾವ ಒಂದೇ ರಿಯಾಯಿತಿಗೆ ಸಮಾನವಾಗಿದೆ ಅಂತಂದ್ರೆ ಸಕ್ಸೆಸಿವ್ ಡಿಸ್ಕೌಂಟ್. ಮೂರು ಡಿಸ್ಕೌಂಟ್ಸ್ ಕೊಡುವಲ್ಲಿ ಯಾವುದಾದ್ರು ಒಂದು ಡಿಸ್ಕೌಂಟ್ ಕೊಡ್ಬೋದಲ್ಲ ಅಂತ ಹೇಳ್ತಾರೆ. ಇದನ್ನು ಇನ್ನೊಂದು ಟೈಪ್ ಬೇರೆ ಮೆಥಡ್ ಹೇಳ್ತೀನಿ ಕೇಳ್ರಿ. ಏನು? 25% ಅದ, ಇನ್ನೊಂದು 20% ಅದ, ಇನ್ನೊಂದು 10% ಅದ. ಇವುಗಳನ್ನ ಭಿನ್ನರಾಶಿ ರೂಪದಾಗ ಬರಿಬೋದಲ್ಲ ನಾನು. ಎಷ್ಟು ಬರಿಬೋದು? 1/4, 1/5, 1/10. ಈಗ ನೆಕ್ಸ್ಟ್ ಪೇಜ್ನಾಗ ಬರೀತೀನಿ, ಇಲ್ಲಿ ಅಡ್ಜಸ್ಟ್ ಆಗಲ್ಲ. ಹಾಂ, ಏನೈತಿ? 1/4, 1/5, ಅದೇ ರೀತಿ 1/10. ಈಗ ಕೇಳ್ರಿ. ಈಗ ಇದು 4 ಇತ್ತಂದ್ರೆ ಇದು 3 ರೇಷಿಯೋ ಇದ್ರದ್ದಾಯಿತು. ನೆಕ್ಸ್ಟ್ ಇದ್ರದ್ದು ಇದು 5 ಇತ್ತಂದ್ರೆ ಇದು 4. ನೆಕ್ಸ್ಟ್ ಇದ್ರದ್ದು ಇದು 10 ಇತ್ತಂದ್ರೆ ಇದು 9. ಈಗ ಯಾವ್ಯಾವ ಹೋಗ್ತಲ್ಲ ಹೊಡೆದ್ಬಿಡಿ. ಈ 4 ಈ 4 ಹೋಯ್ತು, ಹೋಯ್ತಾ. ನೆಕ್ಸ್ಟ್ ಈ ಕಡೆ ಈ ಸೈಡ್ ಹೋಗಲ್ಲ, ಈ ಕಾರ್ನರ್ ಅಷ್ಟೇ. ಅಂದರೆ ಎಷ್ಟು ಉಳೀತು? 50:27. ಡಿಫ್ರೆನ್ಸ್ ಎಷ್ಟದ ಎರಡರ ಮಧ್ಯೆ? ಎರಡರ ಮಧ್ಯೆ ಡಿಫ್ರೆನ್ಸ್ ಎಷ್ಟದ? 23 ಅದ. ಎಷ್ಟಕ್ಕೆ? 50ಕ್ಕೆ 23 ಡಿಫ್ರೆನ್ಸ್ ಅದ. ಅಂದ್ರೆ 100ಕ್ಕಂದ್ರೆ ಎಷ್ಟು? 51ಲೆ 52, ಅಂದರೆ 23 ಎರಡು ಎಷ್ಟು? 46% ನೋಡ್ರಿ. ಅಂತಂದ್ರೆ ಒಮ್ಮೆ 25, ಒಮ್ಮೆ 20, ಒಮ್ಮೆ ಎಷ್ಟು 10% ಡಿಸ್ಕೌಂಟ್ ಕೊಡೋ ಬದಲಿ ಟೋಟಲ್ ಆಗಿ ಅವನು 46% ಕೊಟ್ಟಿದ್ರೆ ಮುಗಿದು ಹೋಗ್ತಿತ್ತು ಅಂತೇಳಿ ಒಂದು ಅರ್ಥ. Option number A. Okay, ಈ ರೀತಿ ಮಾಡ್ಕೊಂಡು ನಾನು ಮಾಡ್ಬೋದು. ಓಕೆ, ಎಷ್ಟಾಗುತ್ತೆ ಅಷ್ಟು ಈಸಿ ಮೆಥಡ್ಲೇ ಹೇಳತ್ತೀನಿ, ನೆನಪಿಟ್ಕೋರು ಅಷ್ಟೇ. ರಿವಿಷನ್ ಮಾಡ್ಕೊತ ಹೋಗ್ರಿ, ಎಷ್ಟು ಸಲ ನೋಡ್ತಿರಲ್ಲ ನಿಮ್ಗೆ ಅಷ್ಟು ಯೂಸ್ ಆಗುತ್ತೆ. Okay, next one, ninth one ನೋಡ್ರಿ. ಒಂದು ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣ total surface area is 600 centimetre square. ಹಾಗಾದರೆ ಅದರ ಗಾತ್ರ ಎಷ್ಟು? ವ್ಯಾಲ್ಯೂಮ್ ಕೇಳೋಣ. ಒಂದು ಘನ ಅಂತಂದ್ರೆ ಒಂದು ಚೌಕ ಘನ, ಒಂದು ಘನ ಅಂತಂದ್ರೆ ಘನ ಆಕೃತಿ. ಈ ಕಡೆ ಘನ ಹಿಂಗಿರುತ್ತೆ. ಓಕೆ, ಎಸ್, ಇದೊಂದು ಘನ. ಓಕೆ, ಇಲ್ಲಿ ಘನಾಕೃತಿ ಅಂತಂದ್ರೆ ಏನು ಕೇಳೋಣ? ಗಾತ್ರ ಅಂತಂದ್ರೆ ಏನು? V volume equal to A cube ಅಂತೇಳಿ ಫಾರ್ಮುಲಾ ಅದ ನನಗೆ. ಓಕೆ, ನನಗೆ ಕೊಟ್ಟ ಟೋಟಲ್ ಸರ್ಫೇಸ್ ಏರಿಯಾ ನಾನು ಅಂತಂದ್ರೆ ನಾನು ಒಂದು ಸೈಡದು ಕಂಡುಹಿಡಿಬೇಕು ಫಸ್ಟಿಗೆ. ಒಂದು ಬಾಹುವಿಂದ ಎಷ್ಟದ ಎ ಅಂತ ಇರ್ತದೆ. ಓಕೆ, ಅದನ್ನು ನಾನು ಕಂಡುಹಿಡಿಬೇಕು. ಓಕೆ, ಈಗ ನೋಡಿರಿ, ಫಸ್ಟಿಗೆ total surface area equal to 6a square formula ಅದ. ಒಟ್ಟು ಮೇಲ್ಮೈ ವಿಸ್ತೀರ್ಣ ಫಾರ್ಮುಲಾ ಇಷ್ಟದ. ಈಗ ಸ್ಕ್ವೇರ್ ಅಂದಾಗ ಸ್ಕ್ವೇರ್ ಅದ, ಇದ್ರದ್ದು 600 ಕೊಟ್ಟಾರ, ಇದೆಷ್ಟದ? 6a square ಅದ. ಈ ಆರಲ್ಲೇ ಈಗ ಡಿವೈಡೆಡ್ ಆಗುತ್ತೆ, ಆರು ಒಂದಲೇ ಆರು ಹಂಡ್ರೆಡ್ಲೆ ಹೋಯ್ತು ಅಂತಂದ್ರೆ ಎ ಸ್ಕ್ವೇರ್ ಈಕ್ವಲ್ ಟು 100 ಬಂತು, ಎ ಈಕ್ವಲ್ ಟು 10 ಬಂತು. ಇನ್ನು ನಾ ವ್ಯಾಲ್ಯೂಮ್ ಕಂಡುಹಿಡಿಬೋದ್ರ ಒಂದು ಸೈಡ್ ಈಕ್ವಲ್ ಟು 10 ಬಂತು, ಎ ಈಕ್ವಲ್ ಟು 10 ಬಂತು. ನನಗೆ ವ್ಯಾಲ್ಯೂಮ್ ಫಾರ್ಮುಲಾ ಏನದ? V equal to A cube ಅದ. ಅಂತಂದ್ರೆ 10 ಕ್ಯೂಬ್ ಅಂತಂದ್ರೆ ಎಷ್ಟು? 1000.
ಓಕೆ, ಈ ರೀತಿ ಕ್ವಶನ್ಸು ಗೊತ್ತಿರಬೇಕು ಅಂತಂದರೆ, ಯಾಕಂತಂದ್ರೆ ಮೆನ್ಸುಲೇಷನ್ ಒಳಗೆ ನಿಮಗೆ ಫಾರ್ಮುಲಾ ನೆನಪಿಡೋಕೆ ಜಾಸ್ತಿ ಇದಾಗುತ್ತೆ. ಅದೇ ರೀತಿ ಕೆಲವು ಹುಡುಗರು ಲೆಕ್ಕ ಹೇಳತ್ತಾರ, ಎಕ್ಸಾಮ್ ಮುಗಿಸ್ಕೊಂಡು ಬಂದು ಏನು ಕನ್ಫ್ಯೂಷನ್ ಮಾಡಿಕೊಂಡು ಬೇರೆ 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 ಥರ ಕನ್ಫ್ಯೂಷನ್ ಮಾಡ್ಕೊಂಡು ಹೇಳತ್ತಾರ. ಸೊ ಅದಕ್ಕೆ ನಾನು ಲೆಕ್ಕ ಹೇಳತ್ತಿಲ್ಲ. ಸರ್ ಲೆಕ್ಕ ಹೇಳ್ರಿ ಯಾವ ಥರ ಬಂದವ ಅಂತೇಳಿ ಹೇಳತ್ತೀರಿ. ಲೆಕ್ಕ ಹೇಳೋಕ್ಕಾಗ ಯಾಕಂತಂದ್ರೆ ನಾ ಯಾವುದೋ ಒಂದು ಲೆಕ್ಕ ಹೇಳಿದ್ರೆ ಅದನ್ನಷ್ಟೇ ನೋಡ್ಕೊಂಡು ಹೋಗ್ತೀರಿ ನೀವು. ಅದು ಯಾವುದೋ ಒಬ್ಬ ಹುಡುಗ ಹೇಳುವಾಗ ಕನ್ಫ್ಯೂಷನ್ ಮಾಡ್ಕೊಂಡು ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಏನೋ ಮಾಡಿ ಹೇಳಿತ್ತಂದ್ರೆ ನೀವು ಅದನ್ನು ಜಾಸ್ತಿ ನೆನ್ಪಿಟ್ಕೊಳ್ಳೋಕೆ ಟ್ರೈ ಮಾಡ್ತೀರಿ. ಸೊ ಅದಕ್ಕೆ ನಾನು ಹೇಳಿಲ್ಲ. ಓಕೆ, ಅದೊಂದು ಕ್ಲಿಯರ್ ಮಾಡ್ತೀನಿ. ಹಾಂ, ವ್ಯಾಲ್ಯೂಮ್ ಅಂತಂದಾಗ 1000 centimetre cube. Okay, next 10th one ನೋಡಿರಿ. ಏನು, what is the ratio of the mean proportional of 121 and 9, mean proportion of 16 and 36. Very very important. ಯಾಕಂದರೆ CGL CHSLಗೂ ಈ ಥರ ಕ್ವಶನ್ ಬಂದವ. ನಿನ್ನೆ ಹುಡುಗರು ಯಾರೋ ಕಳಿಸಿದ್ರು, ಸಾಲ್ವ್ ಮಾಡಿ ಹೇಳ್ರಿ ಅಂತೇಳಿ. ಓಕೆ, ಎಸ್ ನೋಡಿರಿ ಏನದ ರೇಷಿಯೋ ಕಂಡುಹಿಡಿ ಅಂದ ರೀ. Okay, ratio equal to mean ಅಂದಾಗ ರೂಟ್ ಆಫ್ 121 into 9, ಇದು ಒಂದೇದಾಯಿತು ಅನುಪಾತ. ನೆಕ್ಸ್ಟ್ ಇನ್ನೊಂದು ಯಾವುದು, 16 into 36. ಓಕೆ, 36 ಎರಡದಾವ. ಮೀನ್ ಅಂದಾಗ ಈ ರೀತಿ ಬರೀ. ನೆಕ್ಸ್ಟ್ ಇವು ಯಾವ್ಯಾವ ರೂಟ್ ಅದಲ್ಲ ಹೊರಗೆ ತೆಗೆದ್ಬಿಡ್ರಿ. ಇದು 11ರದ, ಇದು 3ರದ. ನೆಕ್ಸ್ಟು ಇದು 4ರದ, ಇದು 6ರದ. ಇದು 3 ಒಂದ್ಲೆ 3 ಎರಡಲೇ ಹೋಯ್ತು. ಈಗ ಎಷ್ಟು ಹೋಯ್ತು? 11 4 ಎಷ್ಟು? 8. ಅಂತಂದ್ರೆ 11:8, 11:8. ಇದು ಆಪ್ಷನ್ ಮಿಸ್ಟೇಕ್ ಆಗೈತಿ. 11 8 ಆಗಬೇಕದು, 11 18 ಆಗೈತಿ. 11 8, ಆಪ್ಷನ್ ನಂಬರ್ ಎ ನೋಡ್ರಿ, 11 8. ಈ ಥರ ಬರೋ ಚಾನ್ಸಸ್ ಭಾಳ ಅದಾವೆ. ಯಾಕಂದ್ರೆ ಪ್ರತಿ ಸಲ CGL CHSLದನು ಸ್ವಲ್ಪ ಮಿಕ್ಸ್ ಮಾಡತ್ತಾನ. CGL CHSL ಅಲ್ಲಿ ಥರ ಕ್ವಶನ್ಸನ್ನು ಸ್ವಲ್ಪ ತರಲಿಕ್ಕೆ ಟ್ರೈ ಮಾಡತನ, ತರ್ಲಾತನ. ಸೊ ಅದಕ್ಕೆ ಹೇಳಿದ್ದಿದ್ದು ವೆರಿ ಇಂಪಾರ್ಟೆಂಟ್ ಇದು. ಈ ಥರ ಮಾಡ್ಬೇಕು ಮೀನ್ ರೇಷಿಯೋ ಅಂತಂದಾಗ. ಸಿಂಗಲ್ ಮೀನ್ ರೇಷಿಯೋ ಕೊಟ್ಟಾಗ ಮಾಡ್ತೀರಿ, ರೇಷಿಯೋ ಕೇಳಿದಾಗ ಎರಡರದ್ದು ಮೀನ್ ರೇಷಿಯೋ ಕೇಳಿದಾಗ ಈ ರೀತಿ ಮಾಡಬೇಕು. ಓಕೆ, ಎಸ್, ನೆಕ್ಸ್ಟ್ ಕ್ವಶನ್ ನೋಡಿರಿ. ಹಾಂ, ಇದು ಕೂಡ ಅದೇ ರೀತಿ ಅದ ನೋಡಿರಿ. ಬಿಟ್ವೀನ್ ಅಂತ ಕೇಳ, ಇದು ಒಂದು ಸ್ವಲ್ಪ ಅದೇ ರೀತಿ ಅದ ನೋಡಿರಿ ಯಾವ ರೀತಿ ಮಾಡಬೇಕು ಅಂತ. What is the ratio of mean proportion between 36 and 121 and third proportion between 2 and 11 ಅಂತ ಕೇಳ. ಥರ್ಡ್ ಪ್ರಪೋರ್ಷನ್ ಅಂತ ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡೋಣ ಲಾಸ್ಟಿಗೆ. ಇದೇ ರೀತಿ ಸೇಮ್ ರೇಷಿಯೋ ಅಂತೇಳಿನ ನೀವು ಬರ್ಕೊಂಡು ರೂಟ್ ಆಫ್ 36 into 121 ಬರ್ದ್ರಿ.
ಇಲ್ಲಿ ಬರೀತೀನಿ, ratio equal to root of 36 into 121 ಬರುತ್ತೆ. ಈಗ ನೆಕ್ಸ್ಟ್ ಏನು ಬರಿಬೇಕಂತಂದ್ರೆ ಇಲ್ಲಿ ಎರಡು ಸಂಖ್ಯೆ ಅದಾವೆ. ಬಿ ಸ್ಕ್ವೇರ್ ಥರ್ಡ್ ಪ್ರಪೋರ್ಷನ್ ಅಂತಂದಾಗ ಅಲ್ಲಿ ಏನು ಬರುತ್ತೆ ಹೇಳ್ರಿ? B square divided by A ಬರುತ್ತೆ. ಥರ್ಡ್ ಪ್ರಪೋರ್ಷನ್ ಅಂತಂದಾಗ ಬರುತ್ತಾ? ಇದನ್ನು ತೆಗೆದುಬಿಡ್ತೀನಿ. ಎಸ್, ಥರ್ಡ್ ಪ್ರಪೋರ್ಷನ್ ಅಂತಂದಾಗ ಈ ರೀತಿ ಬರುತ್ತೆ. ಓಕೆ, ಅಂದರೆ ಬಿ ಸ್ಕ್ವೇರ್ ಅಂದರೆ ಯಾವುದು? ಸೆಕೆಂಡ್ ಯಾವುದು? 11, 11 square divided by 2. ಇದು ಥರ್ಡ್ ಪ್ರಪೋರ್ಷನ್. ನನಗೆ ಇದು ಈ ರೀತಿ ಬರಿಬೇಕು. ಇದನ್ನು ಥರ್ಡ್ ಪ್ರಪೋರ್ಷನ್ ಅಂದಾಗ ಇದನ್ನು ಈ ರೀತಿ ಬರಿಬೇಕು. ಸ್ವಲ್ಪ ಚೇಂಜಸ್ ಇರ್ತವೆ, ಆದ್ರೆ ವೆರಿ ಇಂಪಾರ್ಟೆಂಟ್, ಬರೋ ಚಾನ್ಸಸ್ ಅದಾವೆ, ಗೊತ್ತಿರಲಿ. ಸಿಂಪಲ್ ಇರ್ತವೆ, ಆದರೆ ನಿಮಗೆ ಗೊತ್ತಾಗಲ್ಲ ಅಷ್ಟೇ. 11 square divided by 2, ಯಾಕಂದ್ರೆ CGL CHS ಅಲ್ಲಿ ನೋಡಿರಂಗಿಲ್ಲಲ್ಲ, ಅದಕ್ಕೆ ಸ್ವಲ್ಪ 11/2 ಇಷ್ಟ ಆಯಿತು. ನೆಕ್ಸ್ಟ್ ಪೇಜ್ ನೋಡ್ರಿ ಏನದ ಇಲ್ಲಿ, ಏನದ? ರೂಟ್ ಆಫ್ 36 ಆಮೇಲೆ 121 ಅದ. ಅನುಪಾತ 11 ಸ್ಕ್ವೇರ್ ಅದಲ್ಲ ಅಲ್ಲಿ, ಅದನ್ನು 11 ಇಂಟು 11 ಅಂತ ಬರೀರಿ, ಇದನ್ನು 2 ಬರೀರಿ. ಇದು 6 ಅದ, ಇದು 11 is to 11 into 11 divided by 2 ಅಂತ. ಈ 11 ಈ 11 ಹೋಯ್ತು. ಈ ಎರಡು ಭಿನ್ನರಾಶಿದಾಗ ಇದು ಈ ಕಡೆ ಬರುತ್ತೆ. 6 ಇಂಟು 2 ಅಂತಂದ್ರೆ ಇದು ಈ ಕಡೆ ಹೋಗುತ್ತೆ. 6 ಇಂಟು 2 ಅಂದ್ರೆ 12, ಅನುಪಾತ 11, 12:11 ಫೈನಲ್ ಆನ್ಸರ್. ಆ ಕ್ವಶನು ಈ ಕ್ವಶನು ಜಸ್ಟ್ ಒಂದು ಲಾಸ್ಟಿಗೆ ಸ್ವಲ್ಪ ಚೇಂಜಸ್ ಆದ್ರೂ ಮಾಡು ಮೆಥಡ್ ಸ್ವಲ್ಪ ಚೇಂಜಸ್ ಆಗುತ್ತೆ ಲಾಸ್ಟಿಗೆ. ಓಕೆ, ಗೊತ್ತಾಗಬೇಕು, ವೆರಿ ವೆರಿ ಇಂಪಾರ್ಟೆಂಟು, ತಲೆ ಇಟ್ಕೊಂಬಿಡ್ರಿ. ಓಕೆ, ಬರೋ ಚಾನ್ಸಸ್ ಅದ. ಹೋಗುವಾಗ ಇದನ್ನು ನೋಡ್ಕೊಂಡು ಹೋಗ್ಬಿಟ್ರೆ ಅದು ನಿಮಗೆ ಬಂದಿತ್ತರ ಏನೋ ಒಂದು ಲಕ್ಕಪ್ಪ ಅದು. ಓಕೆ, ಎಸ್, ಇನ್ನೂ ಒಂದು ಕ್ವಶನ್ ಅದ, ಅದನ್ನು ಹೇಳ್ತೀನಿ. ಎಸ್, ಇನ್ನೊಂದು ಕ್ವಶನ್ ಏನದ? 100ರ ಅವಿಭಾಜ್ಯ ಸಂಖ್ಯೆಗಳ ಒಟ್ಟು ಸಂಖ್ಯೆಗಳನ್ನು ಕಂಡು, ಅಂದರೆ 100ರಲ್ಲಿರೋ ಒಟ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ಅಂದ್ರೆ 100 ಇದರ prime factors. What is the prime factor in 100 ಹಿಂಗೆ ಕೇಳ್ಯಾರ. ಅದನ್ನ ಕನ್ನಡ ಟ್ರಾನ್ಸ್ಲೇಟ್ ಮಾಡೋದು ಸ್ವಲ್ಪ ಚೇಂಜಸ್ ಆಗುತ್ತೆ. ಈ ರೀತಿ ಕೇಳಿದಾಗ ಏನು ಮಾಡ್ತಾರೆ, ಈಗ 100 ಅಂತಂದ್ರೂ ಕೊಟ್ಟಾರ. ಈ 100ನ್ನು ಯಾವ ರೀತಿ ಡಿವೈಡ್ ಮಾಡ್ಬೋದು? ಡಿವೈಡ್ ಮಾಡುವಾಗ ಆ ಎರಡು ಸಂಖ್ಯೆಗಳು ಯಾವುದೋ ಸ್ಕ್ವೇರ್ ಆಗಿರ್ಬೇಕು. ಅಂತಂದ್ರೆ 4 ಇಂಟು 25 ಮಾಡ್ಬೋದು, ಹೌದಾ? ಅಂತಂದ್ರೆ ಇದು 2 ಸ್ಕ್ವೇರ್ ಆಗುತ್ತೆ, ಇದು 5 ಸ್ಕ್ವೇರ್ ಆಗುತ್ತೆ. ಇಲ್ಲಿ ಟೋಟಲ್ ಪ್ರೈಮ್ ಫ್ಯಾಕ್ಟರ್ಸ್ ಅಂತಂದಾಗ, ಟೋಟಲ್ ಅಂತಂದಾಗ ಇಲ್ಲಿ ಎರಡುಗಳು ಎಷ್ಟು ಅದಾವೆ? 2 ಅದಾವ. ಐದುಗಳು ಎಷ್ಟು ಅದಾವೆ? ಅವು 2 ಅದಾವ. ಅಂದ್ರೆ ಟೋಟಲ್ ಎಷ್ಟಾಯಿತು? 4. ಟೋಟಲ್ ಪ್ರೈಮ್ ಫ್ಯಾಕ್ಟರ್ಸ್ ಎಷ್ಟು ಅದಾವ ರೀ? 4.
ನೆನಪಿಟ್ಕೊಂಬಿಡ್ರಿ ಒಟ್ಟ. ಈ ಥರ ಕ್ವಶನ್ಸ್ ಬರೋ ಚಾನ್ಸಸ್ ಅದಾವ, ಗೊತ್ತಿರಲಿ. ಯಾವುದೋ ಒಂದು ಹೊಸ ಕ್ವಶನ್ ಮಾಡ್ಬೇಕಂತಂದ್ರೆ ಎಲ್ಲೋ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮುಂದಿನ ಸೆಟ್ಗಳಲ್ಲಿ ಬರೆಯುವಂತಹ, ನಾಳೆಯಿಂದ ಬರೆಯುವಂತಹ ಎಲ್ಲ ಸ್ಟೂಡೆಂಟಿಗೆ ಯೂಸ್ ಆಗಲಿ. ಓಕೆ, ಅದೇ ರೀತಿ ಕೆಲವೊಂದು ಟಾಪಿಕ್ಸನ್ನು ಹೇಳಿದ್ದೆ ನಿನ್ನೆ, ಯಾವುದು? ಚಕ್ರಬಡ್ಡಿ, ಸರಳ ಬಡ್ಡಿ ಹಾಗೂ ಪ್ರಾಫಿಟ್ ಆ್ಯಂಡ್ ಲಾಸ್, ಅದೇ ರೀತಿ ಆ್ಯಾವ್ರೇಜ್, ಆಮೇಲೆ time and distance, ಆಮೇಲೆ ಟೈಮ್ ಆ್ಯಂಡ್ ವರ್ಕ್, ಆಮೇಲೆ ಮೆನ್ಸುಲೇಷನ್. ಇವುಗಳನ್ನು ನೋಡ್ಕೋರಿ ಜಾಸ್ತಿ ಅಂತ ಹೇಳ್ತೀನಿ. ಯಾಕಂದರೆ ಈ ಥರ ಇದ್ರ ಮೇಲೆ ಕ್ವಶನ್ಸ್ ಜಾಸ್ತಿ ಬರತ್ತವ ಮ್ಯಾಥ್ಸಲ್ಲಿ. ಓಕೆ, ಮ್ಯಾಥ್ಸಲ್ಲಿ ಗೊತ್ತಿರಲಿ ಮ್ಯಾಥ್ಸ್. ಅದೇ ರೀತಿ ರೀಸನಿಂಗ್ ಒಳಗೆ ಯಾವ್ದು ಹೇಳೀನಿ, ಪದೇ ಪದೇ ನೆನಪು ಮಾಡತ್ತೀನಿ. ಯಾಕಂತಂದ್ರೆ ಗೊತ್ತಿರಬೇಕು, ನೀವು ಮರ್ಕೊಂಡು ಹೋಗ್ಬಿಡ್ತೀರಿ, ಎಲ್ಲ ನೋಡ್ಕೊತ ಕೂಡಂಗಿಲ್ಲ. ನಿಮಗೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಮೇಲೆ ಎರಡು ಕ್ವಶನ್ ಹೋಗ್ಯಾತನ, ಎರಡು ಕ್ವಶನ್ಸ್ ಬಂದೇ ಬರತ್ತವ, ಗೊತ್ತಿರಬೇಕು. ಓಕೆ, ಅದೇ ರೀತಿ ಸಿಟ್ಟಿಂಗ್ ಅರೇಂಜ್ಮೆಂಟ್ ಆದಮೇಲೆ ಬ್ಲಡ್ ರಿಲೇಷನ್, ಆಮೇಲೆ ಸೈನ್ ಚೇಂಜಸ್, ಚಿಹ್ನೆಗಳ ಅದಲು ಬದಲು, ಚಿಹ್ನೆಗಳ ಅದಲು ಬದಲು, ಇವುಗಳನ್ನು ನೋಡ್ಕೋರಿ. ಆಮೇಲೆ ಡೈಗ್ರಾಮ್ಸ್ ಮೇಲೆ ಒಂದು 4 to 5 questions ಬರತ್ತವ, ಗೊತ್ತಿರಲಿ. ಮಿನಿಮಮ್ ಇವು 4 to 5 questions. Okay, ಅದೇ ರೀತಿ ನೆಕ್ಸ್ಟ್ ಕ್ಲಾಸಲ್ಲಿ ಕೂಡ ಇನ್ನೂ ಕೆಲವೊಂದು ಕ್ವಶನ್ಗಳನ್ನು ತರ್ತೀನಿ. ಅದೇ ರೀತಿ ಇವುಗಳನ್ನು ನೋಡ್ಕೊತ ಹೋಗ್ರಿ. ಓಕೆ, ಯಾವುಗಳನ್ನು ಇದೇ ರೀತಿ ಕ್ವಶನ್ಸ್ ಅಂತೇಳಿ ನಾ ಹೇಳಂಗಿಲ್ಲ, ಪದೇ ಪದೇ ಕೇಳಬೇಡ್ರಿ. ಯಾಕಂತಂದ್ರೆ ಹೇಳಿರೋರು ಅದೇ ಹೇಳ್ಯಾರಂತೇಳಿ ಏನು ಗ್ಯಾರಂಟಿ, ಅದ ಬಿದ್ದತ್ತಂತ ಏನು ಗ್ಯಾರಂಟಿ? ಸೊ ಅದಕ್ಕೋಸ್ಕರ ನಾನು ಕೆಲವೊಂದು ಕ್ವಶನ್ಸನ್ನು ಸೆಲೆಕ್ಟೆಡ್ ತೊಗೊಳತ್ತೀನಿ. ಆದರೆ ಎಕ್ಸಾಕ್ಟ್ ಯಾರು ಹೇಳತ್ತಾರಲ್ಲ ಹುಡುಗರ್ದು ಅವು ಕ್ವಶನ್ಸ್ ತೊಗೊತೀನಿ. ಕೆಲವು ಸ್ಟೂಡೆಂಟ್ಸ್ ಸರ್ ನಾನು ಹೇಳ್ತೀನಿ ಅಂತ ಹೇಳ್ಯಾರ, ಸೊ ಅವರಿಗೆ ನಾನು ಹೇಳಿದ್ದೀನಿ ನೆನಪಿಟ್ಕೊಳಕ್ಕೆ ಟ್ರೈ ಮಾಡಿರಿ, ಬರೀ ಅದ್ರಾಗ ಹೋಗಬಾರ್ದು, ನೆನಪಿಟ್ಕೊಳಕ್ಕೆ ಎಕ್ಸಾಮ್ ಫಸ್ಟ್ ಬರೀರಿ. Okay, all the best. Next shift ಅವ್ರಿಗೆಲ್ಲ ಆಲ್ the best ಹೇಳ್ತಾ, ನಾಳೆಯಿಂದ ಬರೆಯೋರು ಚೆನ್ನಾಗಿ ಬರೀರಿ. ಏನೇ ಡೌಟ್ಸ್ ಇದ್ದರೂ ಕಳಿಸ್ರಿ, ನಾನು ಸಾಲ್ವ್ ಮಾಡಿ ಕಳಿಸ್ತೀನಿ. ಓಕೆ, ಜೈ ಹಿಂದ್. ನೆಕ್ಸ್ಟ್ ಕ್ಲಾಸಲ್ಲಿ ಭೇಟಿ ಆಗೋಣ.